ನಮಸ್ತೆ ಗೆಳೆಯರೇ, Badukina Butthige ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಬಿಗ್ ಮಿಶ್ರ ಪೇಡಾದ ಎದುರುಗಡೆ ನಿಂತಿದ್ದೀನಿ. ನೀವು ಯಾವಾಗಲೂ ಪೇಡ ತೊಗೊಂತೀರಿ, ಮನೆಗೆ ಹೋಗ್ತೀರಿ, ಬಟ್ ಹೆಂಗೆ ಮಾಡ್ತಾರೆ ಅಂತ ನೋಡಿದಿರ ನೀವು? ಬರ್ರಿ, ನೇರವಾಗಿ ಹೆಂಗೆ ಮಾಡ್ತಾರೆ ಪೇಡ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಮತ್ತು ನೀವು ಪಾರ್ಸೆಲ್ ತೊಗೊಂಡು ಹೋಗ್ಬೋದು. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಂದ್ರೆ, ಬರೀ ಇವ್ರು ಮೊದಲು ಸ್ವೀಟ್ಸ್ ಮಾಡ್ತಿದ್ರಿ, ನಿಮ್ಗೆ ಗೊತ್ತಿತ್ತು. ಈಗ ಅದ್ರ ಜೊತೆಗೆ ಊಟ ಕೂಡ ಮಾಡ್ಯಾರ. ಬಿಗ್ ಮಿಶ್ರಾ ಪೇಡೆದವ್ರ ರೆಸ್ಟೋರೆಂಟ್ ಕೂಡ ಬಂದೈತಿ ಹೊಸದಾಗಿ. ಮೊದಲನೇ ರೆಸ್ಟೋರೆಂಟ್ ಇದು. NH 4, ನೀವು ಬ್ಯಾಂಗ್ಳೂರು ಟು ಬಾಂಬೆಗೆ ಹೋಗುತ್ತೆ. ಆ ರೋಡಲ್ಲಿ, ಮೇನ್ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಧಾರವಾಡ ಮತ್ತು ಹುಬ್ಬಳ್ಳಿ ಮಧ್ಯೆ ಇದು ಬರುತ್ತೆ. ಬನ್ನಿ, ಇದ್ರ ಕತೆ ಹೇಳ್ತೀನಿ ನೇರವಾಗಿ. ಒಂದಿಷ್ಟು ನನಗಂತೂ 8 ಎಕರೆಯಲ್ಲಿ ಇದೆಯಂತಪ್ಪ ಈ ಹೋಟ್ಲು, ಭಯಂಕರ ದೊಡ್ಡ ಹೋಟ್ಲು. ಏನೇನು ಸೆಕ್ಷನ್ ಅದಾವ ಎಲ್ಲ ತೋರಿಸ್ತೀನಿ, ಕೊನೆವರೆಗೆ ವಿಡಿಯೋ ನೋಡಿ. ಬಿಗ್ ಮಿಶ್ರಾ ಪೇಡಾದ ರೆಸ್ಟೋರೆಂಟ್ಗೆ ತಮಗೆ ಸ್ವಾಗತ ಗೆಳೆಯರೇ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಸರ್ ನಮಸ್ತೆ ಶಿವರಾಜ್ ಸರ್.
ನಮಸ್ತೆ ಸರ್.
ಬಿಗ್ ಮಿಶ್ರ ಪೇಡ 1933.
ಹೌದು ಸರ್.
ನನಗೆ ಅಲ್ಲಿಂದ ಕತೆ ಹೇಳ್ಬೇಕು ನೀವು.
ಅದು ಕತೆ ಹೇಳ್ಬೇಕಂದ್ರೆ ಸರ್, 1993 ಹಿಂದ್ಗಡೆಯಿಂದ ಇದೆ ಹಿಸ್ಟ್ರಿ ಆಕ್ಚುಲಿ. ಬಟ್ ನಾವು ರಿಜಿಸ್ಟರ್ ಮಾಡಿರೋದು 1933ರಲ್ಲಿ.
ಓ, ಅದ್ರ ಹಿಂದಿನ ಹಿಂದೇನು?
ಅದ್ರ ಹಿಂದೆನೂ ತುಂಬಾ ಹಿಸ್ಟ್ರಿ ಇದೆ. ನೀವು ಸುಮಾರು 150 ವರ್ಷದ ಹಿಸ್ಟ್ರಿ ಅಂತ ಹೇಳ್ಬೋದು ಇದಕ್ಕೆ.
ಓಕೆ, ಹಾ.
ಹಾ ಹಾ ಸೊ
ಬಹಳ ನನಗೆ ಸೋಜಿಗ ಕಂಡಿದ್ದೇನು ಅಂದ್ರೆ, ಎಲ್ಲ ಕಡೆ ಮಿಶ್ರ ಪೇಡ ನೋಡ್ತಿದ್ವಿ, ಸ್ವೀಟ್ ಸ್ಟಾಲ್ ನೋಡ್ತಿದ್ವಿ.
ಹ್ಮ್ ಹ್ಮ್ ಹೌದು ಸರ್,
ನನಗೆ ಬಹಳ ವಿಶೇಷವಾಗಿ ಕಂಡಿದ್ದು ಅದ್ರ ಜೊತೆ ಈಗ ನೀವು ಹೋಟೆಲ್ ಆಡ್ ಮಾಡಿದಿರಿ, ರೆಸ್ಟೋರೆಂಟ್.
ಹೌದು ಸರ್, ಹೌದು ಸರ್.
ಹೇಗಿದೆಯಲ್ಲ ಹೊಸ ಬೆಳವಣಿಗೆ ಅಂತ?
ಸರ್, ಈಗ ನಾವು ಸುಮಾರು ಕಡೆ ಸ್ಪೆಷಲಿ ನಮ್ಮ ಈಗ ಥರ್ಡ್ ಜನ್ರೇಷನ್ ಏನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಶ್ರೀ ಸಂಜಯ್ ಮಿಶ್ರಾ ಅವರು, ಅವ್ರ ಬಿಸ್ನೆಸ್ ಬ್ಲಡ್ ಅಲ್ಲಿ ಯಾವ ತರ ಇದೆ ಅಂತಂದ್ರೆ, ಅವ್ರು ಎವ್ರಿ ಡೇ ಈಗಲೂ ಕೂಡ ಏನು ಹೊಸದ್ ಮಾಡಬೇಕು, ಏನು ಹೊಸದನ್ನ ನಾವು ಇನ್ನೂ ಜನರು ಕೊಡ್ಬೋದು ಸ್ಪೆಷಲಿ ಫುಡ್ ಡಿವಿಷನ್ ಅಲ್ಲಿ ಅನ್ನೋದನ್ನ ಭಾಳ ರಿಸರ್ಚ್ ಮಾಡ್ತಾ ಇರ್ತಾರೆ. ಇದು ಒಂದು ಮೋಟಿವೇಶನ್ ಅನ್ಬೋದು ಈಗಿನ ಜನ್ರೇಷನ್ಗೆ. ಯಾಕಂದ್ರೆ ಈ ಏಜಲ್ಲೂ ಕೂಡ ಅವರು ಇನ್ನೂ ಹೊಸದನ್ನೇ ಮಾಡ್ಬೇಕು, ನಾನು ಇನ್ನೂ ಹೊಸದನ್ನ ಕೊಡಬೇಕು. ಯಾಕಂದ್ರೆ ನಮ್ದು ಈ ಸ್ವೀಟ್ಸ್ನಲ್ಲಿ ಸ್ಪೆಷಲಿ ಧಾರವಾಡ ಪೇಡ ಇಂದ ಹಿಡಿದು ನಮ್ದು 400 varieties of sweets and namkeens ಇದೆ.
400?
Yes sir, yes.
Okay, ಹಾ.
Sweets ಇರ್ಬೋದು, ನಮ್ಕೀನ್ಸ್ ಇರ್ಬೋದು, ಬೇಕರಿ ಪ್ರಾಡಕ್ಟ್ಸ್ ಇರ್ಬೋದು, ಇವೆಲ್ಲದರಲ್ಲೂ ನಾವು ಬಂದಿದ್ದೀವಿ. ಎಲ್ಲದರಲ್ಲೂ ನಮ್ಗೆ ಅಪ್ರಿಸಿಯೇಷನ್ ಸಿಕ್ಕಿದೆ ಕಸ್ಟಮರ್ ಹತ್ರ ಇಂದ.
ಹ್ಮ್ ಹ್ಮ್
ಸೊ ನಮ್ಗೇನ್ ಅನ್ನಿಸ್ತು, ನಮ್ ಸರ್ ಒಂದು ಗ್ಯಾಪ್ ನಾನು ನೋಡಿದ್ರು ಇಲ್ಲಿ. ಏನಪ್ಪ ಫಸ್ಟ್ ಅಂದ್ರೆ ಇಲ್ಲಿ ನಮ್ಗೆ ಈ ಹುಬ್ಳಿ ಧಾರವಾಡ, ಈಗ ನೋಡಿ ಈ NH 4 ಅನ್ನೋದು ಎರಡು ದೊಡ್ಡ ಸಿಟಿ ಕನೆಕ್ಟ್ ಆಗುತ್ತೆ, ಇಂಡಿಯಾದ ಎರಡು ದೊಡ್ಡ ಸಿಟಿಗಳು, ಮುಂಬೈ ಟು ಬ್ಯಾಂಗ್ಳೂರ್ ಕನೆಕ್ಟ್ ಆಗುವಂತ ರೋಡು.
ಹ್ಮ್ ಹಾ ಹಾ
ಒಂದು ಧಾರವಾಡದಿಂದ ಎಂಟ್ರಿ ಆಗ್ತಾ ಇದೆ, ಟೂರಿಸ್ಟ್ ಆಗಿರ್ಬೋದು, ಸುಮಾರು ಜನರು ಓಡಾಡ್ತಾರೆ ಇಲ್ಲಿ. ಅವ್ರಿಗೆ ಧಾರವಾಡಲ್ಲಿ ಏನ್ ಫೇಮಸ್? ಧಾರವಾಡ ಪೇಡ.
ಹ್ಮ್
ನಾವು ಇದನ್ನ ಯಾವ ರೀತಿ ಸರ್ವ್ ಮಾಡ್ಬೋದು? ಆ ಗ್ಯಾಪ್ನ ನೋಡಿದಾಗ ನಮ್ಗೆ ಇಲ್ಲಿ ಒಂದು ಒಳ್ಳೆ ವೆಜ್ ರೆಸ್ಟೋರೆಂಟ್ ಇಲ್ಲ.
ಹ್ಮ್
ಸೊ ನಾನು ಯಾಕೆ ನಮ್ಮ ಸರ್ ಒಂದೇ ಇಂಟೆನ್ಷನ್, ನಾನು ಎಷ್ಟು ಒಳ್ಳೇದನ್ನ ಕೊಡ್ಬೋದು ಅಂತ ಅವ್ರಿಗೆ.
ಕೊಡ್ಬೋದು. ಹಾಂ,
ಸೊ ನಾವು ಅದಕ್ಕೆ ಪ್ರಯತ್ನ ಪಟ್ವಿ, ಭಾಳ ಕಷ್ಟಪಟ್ರು. ಇದರಲ್ಲಿ ಒಂದು ಕೆಫೆ ಓಪನ್ ಮಾಡಿದ್ವಿ, ಬಟ್ ಆ ರೆಸ್ಪಾನ್ಸ್ ನೋಡಿ ನಮಗೆ ಇನ್ನೂ ಜಾಸ್ತಿ ಹುರುಪ್ ಬಂದ್ಬಿಟ್ಟಿದೆ. There are lot more cafe to come.
ಎಷ್ಟು Time ಆಯ್ತು ಸರ್ ಇದು ಓಪನ್ ಆಗಿ?
ಜಸ್ಟ್ ಒಂದು 1.5 to 2 months ಆಗಿರ್ಬೇಕು ಸರ್.
2 ಮಂತ್ಸ್. ಸೊ ಇಲ್ಲಿ ಎಷ್ಟು ಥರದ ಸ್ವೀಟ್ಸ್ ಇದೆ ಸರ್?
ಇಲ್ಲಿ ನಮ್ದು ಸ್ವೀಟ್ಸ್, ನಮ್ಕೀನ್ ನೀವೆಲ್ಲ ಸೇರಿ 400 plus variety plus.
400 plus.
<laughs> We are keep on adding sir.
ಎಲ್ಲಿ ರೆಡಿ ಆಗುತ್ತೆ ಸರ್ ಇದೆಲ್ಲ?
ಇದೆಲ್ಲ ನಮ್ಮ ಕ್ಯಾರ್ಕೊಪ್ಪದಲ್ಲಿ ಒಂದು 16 ಏಕರ್ನಲ್ಲಿ ಒಂದು ಫ್ಯಾಕ್ಟ್ರಿ ಇದೆ ಸರ್.
16 ಎಕರೆದಲ್ಲಿ ನಿಮ್ಮ ಫ್ಯಾಕ್ಟ್ರಿ ಇದೆ.
ಒಂದು ಫ್ಯಾಕ್ಟ್ರಿ ಇದೆ. ಹೌದು ಸರ್.
ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಸರ್ ಅಲ್ಲಿ?
ಇಲ್ಲಿ ಸುಮಾರು 1000 ಪ್ಲಸ್ ಮೆಂಬರ್ಸ್ ಇದೆ.
1000 ಪ್ಲಸ್ ಮೆಂಬರ್ಸ್ ಡೈಲಿ ಕೆಲಸ ಮಾಡ್ತಿದ್ದಾರೆ.
ಪ್ಲಸ್, ಹೌದು ಹೌದು. ಹಾಂ ಸರ್, ಹಾಂ.
ನಿಮ್ಮ ಇಲ್ಲಿ ಸರ್, ಇಲ್ಲಿ ಇದರಲ್ಲಿ ಇಲ್ಲಿ
ಈ ಸ್ಟಾಫು ಸಪ್ರೇಟ್ ಸರ್. ಇದರಲ್ಲಿ ಒಂದು 200 ಜನ ಇದ್ದಾರೆ.
ಒಟ್ಟು ಟೋಟಲ್ ಓವರ್ ಆಗಿ ಎಷ್ಟು ಜನ staff?
Direct and indirect employees ಸೇರಿ ಒಂದು 2500 to 3000 ಇದ್ದಾರೆ.
3000.
Direct and indirect all put together. ಅಂದರೆ ಸ್ಟೋರ್ಸ್ಗೆ ಸಂಬಂಧಪಟ್ಟವ್ರು ಬೇರೆ ಇರ್ತಾರೆ, ಫ್ಯಾಕ್ಟ್ರಿಗೆ ಸಂಬಂಧಪಟ್ಟವ್ರು ಬೇರೆ ಇರ್ತಾರೆ, ಆನ್ ರೂಲಲ್ಲಿ ಬೇರೆ ಇರ್ತಾರೆ, ಕಾಂಟ್ರಾಕ್ಟ್ ಬೇಸಿಸ್ ಬೇರೆ ಇರ್ತಾರೆ.
3000. ಹಾಂ, ಓಕೆ. ಹ್ಞೂ ಹ್ಞೂ ಎಲ್ಲ ಸೇರಿ ನೀವು 3000 ಅಂತ ಹೇಳಿದ್ರೆ ಅದರಿಂದ ಒಬ್ಬರಿಂದ ನಾಲ್ಕು ಜನ ಬದುಕ್ತಾ ಇರ್ತಾರೆ ಅಲ್ವಾ?
ಸೊ ಆ ಥರ. 100% ಸರ್, ಅದೇ ಭಾಳ ಇಂಪಾರ್ಟೆಂಟು.
ಹಾ
ಇಲ್ಲಿ ನಾವು ಕೆಲ್ಸಕ್ಕೆ ಬರೋರು ಎಲ್ಲ ತುಂಬ, ನಾವು ಇಲ್ಲಿ ಎಜುಕೇಷನ್ಗೆ ಪ್ರಾಮುಖ್ಯತೆ ಕಡಿಮೆ ಇದೆ ನಮ್ಮ ಹತ್ರ.
ಹಾ,
ಎಲ್ಲ ಕಡಿಮೆ ಕಲ್ತವ್ರಿಗೂ ನಾವು ಅಪಾರ್ಚುನಿಟಿನ ಕೊಟ್ಟಿದ್ದೀವಿ ಆ್ಯಕ್ಚುಲಿ.
ಹೌದಾ?
ಹಾಂ, ಕಲೆಗೆ ಬೆಲೆ <laughs> ಹಾಂ ಅನ್ನೋ.
ಕಲೆಗೆ ಬೆಲೆ. ಒಳ್ಳೆ ಒಳ್ಳೆ ಮಾತು ಹೇಳಿದ್ರಿ.
ಹಾಂ,
ಓಕೆ. ಹಾ, ಹಂಗೆ ಯಾರೆಲ್ಲ ಇಂಟ್ರೆಸ್ಟ್ ಇರೋರು ಯಾರೆಲ್ಲ ಸೇರ್ಕೋಬೋದು ನಿಮ್ಮ ಹತ್ರ? ಏನ್
ಇಲ್ಲ ಸರ್, ನಾವು ಅವ್ರ ಹತ್ರ ಇಂಟರ್ವ್ಯೂ ಮಾಡುವಾಗ ಆಯಿತು, ಕೆಲಸ ಮಾಡೋ ಹುಮ್ಮಸ್ ನೋಡ್ತೀವಿ, ಅಥವಾ ಇವನಿಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಲ್ವಾ ಅಂತಾನು ನೋಡ್ತೀವಿ.
ಹುಮ್ಮಸ್ಸು? ಹ್ಮ್ ಹ್ಮ್ ಹ್ಮ್
ಇವೆರಡು ಕ್ವಾಲಿಟಿ ಮ್ಯಾಚ್ ಆದರೆ ನಾವು ಮತ್ತೆ ನಿಯತ್ ಇರ್ಬೇಕು ಸರ್.
ತಗೋತೀರಿ. ಅದು ಎಲ್ಲ ಕಡೆ ಇರ್ಬೇಕು ಬಿಡಿ.
ಅದಿದ್ರೇ ನಾವು ಆರಾಮಾಗಿ ಹೋಗ್ತೀವಿ.
ಹಾ
ಅವ್ರಿಗೆ ಸವಲತ್ತಲ್ಲೇ ನಾವು ಯಾವುದೇ ರೀತಿ ಕಡಿಮೆ ಮಾಡಲ್ಲ.
ಹಾ
ಇಲ್ಲಿ ಅವರಿಗೆ ಊಟ, ವಸತಿ ಎಲ್ಲ ಕೊಡ್ತೀವಿ.
ಹಾ,
ಅವರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಕೂಡ ಕೊಡ್ತೀವಿ ನಾವು.
ಓಕೆ. ಹಾ,
We have a small clinic in factory.
ಹೌದು.
ಅವ್ರಿಗೆ ಚೆಕಪ್ ಆಗ್ತಾ ಇರುತ್ತೆ, ಫೀವರ್ ಬಂತು, ಅದು ಬಂತು, ಎಲ್ಲ ಥರದ ಫೆಸಿಲಿಟಿ ಇದೆ.
ಹ್ಮ್.
ಅವರು ಈಗ ತುಂಬ ಊರು ಹಳ್ಳಿ ಕಡೆಯಿಂದ ಎಲ್ಲ ಜನ ಬರ್ತಾರೆ, ಊರಿಂದ ಬರ್ತಾರೆ, ಬೇರೆ ಸ್ಟೇಟಿಂದ ಬರ್ತಾರೆ. ಅವರೆಲ್ಲ ಬಂದು ಒಂದು ಅವ್ರು ಏನು ಅರ್ನ್ ಮಾಡ್ತಾರೆ ಅದನ್ನ ಹಂಗೆ ಅವ್ರ ಮನೆಗೆ ಒಯ್ಬೇಕು ಅನ್ನೋದು ನಮ್ದು ಆಸೆ. ಅದಕ್ಕೆ ಅವ್ರಿಗೆ ಎಲ್ಲ ರೀತಿ ಸೌಲಭ್ಯನ ನಾವು ಕೊಡ್ತೀವಿ.
ಓ ಅದ್ಭುತ. ಓಕೆ ಓಕೆ, ಹಾ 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 ಹಾ. ನನಗೆ ಫ್ಯಾಕ್ಟ್ರಿ ನೋಡೋ ಆಸೆ, ಒಂದ್ಸಲ ತೋರಿಸ್ಬೇಕು ನೀವು ಅಲ್ವಾ ಸರ್?
ಹಾ ಸರ್, ಡೆಫಿನೆಟ್ಲಿ ತೋರಿಸ್ತೀನಿ ಸರ್. ಹಾಂ ಹಾಂ ಹಾಂ.
ಯಾಕೆ ಒಂದು ಕುತೂಹಲ ನಮಗೂ ಇರುತ್ತೆ ಸರ್, ಒಂದ್ 100 ಜನ 1,000 ಜನ ಸೇರಿ.
ನಮ್ದು ಇನ್ನೂ ಸ್ವಲ್ಪ ಇನ್ನೂ ನಮ್ದು ಅಲ್ಲಿ ಇಂಪ್ರೂವ್ಮೆಂಟ್ಸ್ ತುಂಬಾ ಆಗ್ತಾ ಇದೆ.
ಹ್ಮ್,
ಒಂದು ಹೊಸ ಫ್ಯಾಕ್ಟ್ರಿ ಕೂಡ ನಮ್ದು ಬರ್ತಾ ಇದೆ.
Okay.
Soon we are going to launch.
ಒಟ್ಟು ಎಷ್ಟು ನಿಮ್ದು ಇದು ಇದೆ ಸರ್ ಬ್ರಾಂಚ್ಗಳು ಈಗ ಓವರ್ ಆಲ್ ಕರ್ನಾಟಕದಲ್ಲಿ ಎಲ್ಲ ಸೇರಿ?
ನಮ್ ಈಗ ನೀವು ಫ್ರಾಂಚೈಸಿ ಸ್ಟೋರ್ಸ್, ಕಂಪನಿ ಸ್ಟೋರ್ಸ್ ಹಿಡಿದ್ರೆ ಒಂದು 180 ಸ್ಟೋರ್ಸ್ ಇದೆ ಸರ್. 80 ಸ್ಟೋರ್ಸ್
180 ಸ್ಟೋರ್ಸ್.
ನೀವು ಫ್ರಾಂಚೈಸಿ ಕೊಡ್ತೀರಾ ಅಥವಾ ನೀವೇ ಓನ್ ಓಪನ್ ಮಾಡ್ತೀರಾ?
ಫ್ಲಾಗ್ಶಿಪ್ ಸ್ಟೋರ್ ಎಲ್ಲ ನಾವೇ ಓನ್ ಆಗಿ ಮಾಡ್ತೀವಿ.
ಹಾ,
ಸ್ಮಾಲ್ ಸ್ಮಾಲ್ ಸ್ಟೋರ್ಗೆಲ್ಲ ಫ್ರಾಂಚೈಸಿ ಕೊಡ್ತೀವಿ.
ಕೊಡ್ತೀರಿ, ಆ ಅವಕಾಶ ಕೂಡ ಇದೆ.
ಫ್ರಾಂಚೈಸಿ ಮಾಡೋದಿಲ್ಲ. ಇದೆ ಸರ್, ಇದೆ. ಮತ್ತೆ ಬಿಸ್ನೆಸ್ ಟು ಬಿಸ್ನೆಸ್ ನಾವು ಇನ್ನೊಬ್ರಿಗೆ ಬಿಸ್ನೆಸ್ನಲ್ಲಿ ಬೆಳೆಸ್ಬೇಕು.
ಓಕೆ ಓಕೆ. ಹಾ,
ತುಂಬಾ ಜನಗೆ ತನ್ನ ಓನ್ ಮಾಡೋದಿರುತ್ತೆ.
ಹ್ಮ್,
ಸೊ ಅವರೆಲ್ಲ ಫ್ರಾಂಚೈಸಿಗಳನ್ನ ತಗೊಂಡು ನಡೆಸ್ತಾ ಇದ್ದಾರೆ.
ಹೌದಾ?
ಹಾ,
ಓಕೆ, ಅದು ಕೂಡ ನಿಮ್ಗೆ ಹಂಗಾರೆ ಎನ್ಕ್ವೈರೀಸ್ ಬಂದರೆ ನೋಡ್ತೀರಿ.
ಎಸ್ ಸರ್, 180. ಹಾ ಹಾ.
ಹಾಂ, ಸೂಪರ್.
ಮತ್ತೆ ಒಂದು ಸಾರಿ ಫ್ರಾಂಚೈಸಿ ತಗೊಂಡವ್ರು 20-30 ವರ್ಷದಿಂದ 40 ವರ್ಷದಿಂದ ಫ್ರಾಂಚೈಸಿಗಳಿದ್ದಾರೆ ನಮ್ಮ ಹತ್ರ.
ಹೌದು, ಅದನ್ನ ಹೇಗೆ ಕೊಡ್ತೀರಿ?
ಅಷ್ಟು ಹಳುಬ್ರಿ ಸರ್.
ಅದನ್ನ ಹೆಂಗೆ ಇದೆ?
ಅದಕ್ಕೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಪಾಲಿಸಿ ಇದೆ. ಆ ಪಾಲಿಸಿ ಪ್ರಕಾರ ನಾವು ಲೊಕೇಶನ್ ನೋಡೋದಾಗ್ಲಿ, ಆ ಓನರ್ ಬ್ಯಾಕ್ಗ್ರೌಂಡು ಮತ್ತೆ ಅವ್ರದ್ದು ಎಬಿಲಿಟಿ, ಅವ್ರ ಇನ್ವಾಲ್ವ್ಮೆಂಟ್ ಆಫ್ the business, ಇದನ್ನೆಲ್ಲ ನಮ್ದು ಟೀಮ್ ಎಲ್ಲ ವೆರಿಫಿಕೇಶನ್ ಮಾಡಿ ಅವ್ರಿಗೆ ಕೊಡ್ತೀವಿ.
ಹಾಂ. ಹ್ಮ್. ನನಗೆ ಇನ್ನೊಂದು ಬಹಳ ಕುತೂಹಲ ಇದೆ, ಬಿಗ್ ಮಿಶ್ರ ಪೇಡ ಬಿಗ್ ಅಂತ ಅವಾಗಲೇ ಆ ಬಿಗ್ ಅಂತ ಯೋಚನೆ ಹೇಗೆ ಮಾಡಿದ್ರು ಅಂತ.
ನಮ್ದು ಹಾ ಹಾ ನಮ್ ಸರ್ ಡ್ರೀಮೇ ಬಿಗ್.
ಈಗ ಬಿಗ್ ಆಗಿದೆ ಇದು. ಹಾ,
ಅವ್ರು ಏನ್ ಮಾಡಿದ್ರು ಚಿಕ್ಕದಿರಲ್ಲ, ದೊಡ್ಡದೇ ಇರುತ್ತೆ ಸರ್ ಅದು.
ಹೌದಾ?
ಹಾ, ನೀವು ಇದನ್ನೇ ನೋಡ್ಕೋಬಹುದು.
ಹಾ
ರೆಸ್ಟೋರೆಂಟ್ ಹೈವೇ ಅಲ್ಲಿ ಒಂದ್ ಸಣ್ಣದಾಗಿ ಓಪನ್ ಮಾಡ್ಬೋದಿತ್ತು.
ಹಾ
ಅವ್ರದ್ದು ಇದೆಲ್ಲ ಮಾಡಿರೋದು ನೋಡಿದ್ರೆ, ನೀವು ನಮ್ಮ ಫ್ಯಾಕ್ಟ್ರಿಗಳನ್ನ ನೋಡಿದ್ರೆ
ಹಾ ಹಾ,
ಇದು ಬಿಗ್ಗೆಸ್ಟ್ ಅನ್ಬೋದು, ಅಷ್ಟು ಇದು ಮಾಡ್ತಾ ಇದಾರೆ ಸರ್.
ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಎಷ್ಟು ಸಾವಿರ ಜನ ಬಂದು ಹೋಗ್ತಾರೆ ಸರ್ ಡೈಲಿ?
ಆ ಕ್ಯಾಲ್ಕುಲೇಷನ್ ಇನ್ನೂ ಮಾಡಿಲ್ಲ ಸರ್, ಬಟ್ ನಾವು ಇನ್ನೂ ಸೆಟ್ಲ್ ಆಗ್ತಾ ಇದೀವಿ ಆಕ್ಚುಲಿ ಅನ್ಬೇಕಂದ್ರೆ.
ಇನ್ನು ಸೆಟ್ ನಿಮಗೆ ಹಿಡಿತಕ್ಕೆ ಕೈ ಸಿಗ್ತಿಲ್ಲ.
ಆ ಕ್ರೌಡ್ ಯಾವ ತರ ಬರ್ತಾ ಇದೆ ಅಂತ ನಮ್ಗೆ ಅದನ್ನ ಕೌಂಟ್ ಮಾಡೋದು ಕಷ್ಟ ಆಗ್ತಾ ಇದೆ.
ಆಗ್ತಿದೆ.
ನೀವೇ ನೋಡ್ಬೋದು ಈಗ ಎಲ್ಲ ಪಾರ್ಕಿಂಗ್ ಇಲ್ಲಿ ಜಾಗ ಬಿಟ್ಟು ಹೊರಗಡೆನೂ ಕೂತಿದ್ದಾರೆ ಜನ.
ಹೌದು ಹೌದು ಹೌದು. ಹ್ಮ್. ಬೆಚ್ಚಲ್ಲಿ ನೀವು ಫಸ್ಟ್ ಡೇ ಏನ್ ಅನ್ಕೊಂಡಿದ್ರಿ, ಯಾವತ್ತಿಗೆ ಇವತ್ತಿಗೆ ಹೆಂಗಿದೆ ಚೇಂಜಸ್ ಅನ್ಕೊಂಡಿದ್ರಾ ಹಿಂಗೆ ಈ ಕ್ರೌಡ್?
ಅನ್ಬಿಲೀವಬಲ್.
ಹಾ
ನಮ್ಗೆ ಯೋಚನೆ ಇದ್ದಿಲ್ಲ ಅದು ಈ ತರ ಆಗತ್ತೆ.
<laughs>
ಇನ್ನೂ ನಮ್ಗೆ ಇದೊಂದು ಇನ್ಸ್ಪಿರೇಷನ್, ಇನ್ನೂ ಏನ್ ಆಡ್ ಮಾಡ್ಬೋದು ನಾವಿಲ್ಲಿ, ಇನ್ನೂ ಜನರಿಗೆ ನಾವು ಏನ್ ಕೊಡ್ಬೋದು ಇಲ್ಲಿ.
ಹಾ, ಕೊಡ್ಬೋದು.
ಯಾಕಂದ್ರೆ ಸರ್, ಒಂದ್ ಇದು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಒಂದ್ ಒಳ್ಳೆ ಹ್ಯಾಂಗ್ ಔಟ್ ಪ್ಲೇಸ್ ಆಗಲಿ.
ಹಾ, ಒಂದು ಟೂರಿಸ್ಟ್ ಪ್ಲೇಸ್ ತರ.
ಹಾ ಸರ್.
Okay, super. ಹಾ ಸರ್, ಇದು ಅಂತೂ ಅದ್ಭುತ ಸರ್, ನನ್ನ ಫೇವ್ರೇಟ್ ಇದು. ಹಾ, ಏನಿದು?
ನೋಡಿ ಸರ್, ಮಸಾಲಾಸ್ನು ನಾವು ರೆಡಿ ಮಾಡ್ತಾ ಇದೀವಿ.
ಪಾನಿಪುರಿ ಮಸಾಲ.
ಹಾ
ಇದು ತೊಗೊಂಡೋಗಿ ಮನೆಗೆ ಮಸಾಲ.
ಹಾ, ಪಾನಿಪುರಿ ಮಸಾಲ ಮಾಡಿ ಅವ್ರನ್ನ ಮಾಡ್ಬೋದು ಸರ್.
ಓಕೆ,
ಮತ್ತೆ ಅದಕ್ಕೋಸ್ಕರ ಪೂರಿನೂ ಇದೆ ನೋಡಿ, ಪೂರಿ ನೋಡ್ಬೋದು ನೀವು, ಪೂರಿನೂ ಇದೆ.
ಹಾ, ಓಕೆ. ಹಾ, ಅಲ್ಲ ರೊಟ್ಟಿನೇ ಇಟ್ಬಿಟ್ಟಿದ್ದೀರಿ.
ಇದು ನಮ್ದು ಉತ್ತರ ಕರ್ನಾಟಕದ ಉಸಿರು ಸರ್, ಅದನ್ನ ಹೇಗ್ ಬಿಡಕ್ಕಾಗತ್ತೆ.
ಏ ಯಾವ್ದು ಬಿಟ್ಟಿಲ್ವಲ್ಲ ಸರ್, ಅದ್ಭುತ. ಹಾ, ಓಕೆ. ಈ ಸ್ವೀಟ್
ಒಂದ್ ಮೀಲ್ ಕಂಪ್ಲೀಟ್ ಆಗ್ಬೇಕು ಉತ್ತರ ಕರ್ನಾಟಕದಂದ್ರೆ ರೊಟ್ಟಿ ತಿಂದು ಪೇಡ ತಿಂದ್ರೆ ಅವಾಗ ಮೀಲ್ ಕಂಪ್ಲೀಟ್ ಆಗತ್ತೆ ಅಂದು.
ರೊಟ್ಟಿ ಇದು. ಓಕೆ ಓಕೆ, ಅದಕ್ಕೆ ಖಡಕ್ ರೊಟ್ಟಿ ಕೂಡ ಸಿಗುತ್ತೆ
ಹಾ, ಇನ್ನು ಸ್ವಲ್ಪ ದಿವಸದಲ್ಲಿ ನಾವು ಅಲ್ಲಿ ಇನ್ನೊಂದು ಯೂನಿಟ್ ಮಾಡ್ತಾ ಇದೀವಿ ಪಕ್ಕ, ಅಲ್ಲಿ ಸ್ಪೆಷಲಿ ಜೋಳದ ರೊಟ್ಟಿಗೋಸ್ಕರನೇ.
ಇಲ್ಲೇ ಇದೆ ಊಟ, ಜೋಳದ ರೊಟ್ಟಿ ಊಟ.
ಹೌದು. ಹಾ ಹಾ,
ಓಕೆ, ಸೊ ಅಲ್ಲಿ ಏನ್ ನಡೀತಾ ಇದೆ ಸರ್?
ಇಲ್ಲಿ ಈ ಕಡೆ ನಮ್ದು ಲೈವ್ ಧಾರವಾಡ ಪೇಡ.
ಲೈವ್?
ಹಾ, ಲೈವ್ ಅಂದ್ರೆ ಇಲ್ಲೇ ತಯಾರು ಮಾಡಿ ನಾವು ಸರ್ವ್ ಮಾಡ್ತೀವಿ.
ಅಯ್ಯೋ ನೋಡು ನೋಡಿ ಸರ್.
ನೋಡಿ. ಹಾಂ, ಬನ್ನಿ.
ಲೈವ್ ಆಗಿ ಕವಾ ಮಾಡೋದು ನೋಡ್ತಾ ಇದೀವಿ ಈಗ.
ಹೌದು ಸರ್.
ಸರ್, ಏನೇನು ಆ್ಯಡ್ ಆಗಿದೆ ಸರ್ ಇದಕ್ಕೆ?
ಇದಕ್ಕೆ ಜಸ್ಟ್ ಖೋವಾನ ಫ್ರೈ ಮಾಡ್ತಾ ಇದೀವಿ ಸರ್ ಇದು.
ಕವಾ ಅಂದ್ರೆ ಇದು ಹಾಲಿಂದ ಮಾಡಿರ್ತಕ್ಕಂಥದ್ದು, ಪ್ಯೂರ್ ಹಾಲು, ಮತ್ತೇನು ಆ್ಯಡ್ ಮಾಡಿಲ್ಲ.
ಹೌದು ಸರ್. ಹೌದು ಹೌದು. ಏನಿಲ್ಲ.
ಹಾ ಹಾ, ಓಕೆ.
ಇವರು ಗದಿಗೆಪ್ಪ ಅಂತ ನಮ್ಮ.
ಗದಿಗೆಪ್ಪ ಅವರು, ನಮಸ್ತೆ ಸರ್.
ಹಾಂ.
ಹಾ, ಯಾವೂರು ಸರ್ ನಿಮ್ದು? ಹಾ ಹಾ, ಹಾವೇರಿ. ಓಕೆ.
ಸರ್, ಒಂದು ಪ್ಲೇಟಲ್ಲಿ ಕೊಡು.
ಇಲ್ಲ ಇಲ್ಲ.
ಟ್ರೈ ಮಾಡಿ ಸರ್.
ಹಾ,
ನೀವು ತಿಂದ ಆಡಿಯನ್ಸ್ಗೆ ಹೇಳ್ಬೇಕು.
ಏ ನಾವು ಅಲ್ಲ ಸರ್, ಚಿಕ್ಕ ಮಕ್ಕಳಿಂದ ತಿನ್ಕೊಂಡು ಬೆಳೆದಿದ್ದೀವಿ ನಾವು.
ಬಟ್ ಲೈವ್ ತಿಂತಾ ಇದ್ರಲ್ಲ ಸರ್. ಹೌದು ಸರ್, ಲೈವ್ ಅಲ್ಲಿ.
ಸರ್, ಎಷ್ಟು ಖೋವಾ ಇಲ್ಲಿ ರೆಡಿ ಆಗುತ್ತೆ ಸರ್ ಡೈಲಿ?
ಇವಾಗ ನಮ್ದು ಒಂದು 300 kgs ವರೆಗೆ ಹೋಗ್ತದೆ.
300 kg ಇಲ್ಲೇ ಈ ಜಾಗದ ಮಾತ್ರ.
ಹಾಂ, ಇಲ್ಲಿ ಈ ಯೂನಿಟ್ಗೆ ಇಲ್ಲಿ
ಓವರ್ ಆಗಿ ಯೋಚನೆ
ಓವರಲ್ಲಿ ಒಂದು 3-4 ಟನ್ಸ್ ಹೋಗುತ್ತೆ.
4 ಟನ್ ಡೈಲಿ ಪೇಡ ಮಾತ್ರ
ಹಾಂ, ಹೌದೌದು. ಅಂದರೆ ಅದ ಪೇಡ ಅಂದರೆ ನಮ್ದು ಒಂದು 3 ಟನ್ ಆಗುತ್ತೆ.
3 ಟನ್.
ಈ ಇದ್ರಲ್ಲಿ ಮಾಡೋದ್ರೆ ಪೇಡಾನೇ ಜಾಸ್ತಿ ನಾವು.
ಹಾ
ಸೊ 3 to 4 ton ಆಗುತ್ತೆ.
ಹಾ, ಅದ್ಭುತ. ಇದು ಅಲ್ಲಿ ಆಗಿದ್ದು ಇಲ್ಲಿ ಹಾಕಿದ್ದೀರಾ?
ಹಾಂ ಸರ್, ಫ್ರೈ ಆಗಿದೆ. ಇದು ಸ್ವಲ್ಪ ಕೋಲ್ಡ್ ಆದಮೇಲೆ ಇದನ್ನ ಶೇಪ್ ಮಾಡಿಬಿಟ್ಟು ಆ ಥರ ಸಕ್ಕರೆ ಇದು ಮಾಡ್ತೀವಿ.
ಫ್ರೈ ಆಗಿದೆ. ಹಾ ಹಾ ಹಾ, ಓಕೆ. ಹಾ, ಏನ್ ಘಮ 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 ಅಂತದಲ್ಲ ಸರ್? ಏನ್ ತುಪ್ಪ ಹಾಕಿದ್ರೇನ್ರಿ ಇದಕ್ಕೆ?
ಆ ಫ್ರೈ.
ತುಪ್ಪ, ಓ, ತುಪ್ಪ, ಸಕ್ಕರೆ, ಹಾಲು ಅಷ್ಟೇ.
ತುಪ್ಪ, ಸಕ್ಕರೆ. ಹಾಂ, ಹಾಲಂದ್ರೆ ಖವಾ.
ಖವಾ. ಹಾ, ಸೂಪರ್. ಇಲ್ಲಿಂದ ಇದು ಡೈರೆಕ್ಟ್ ಅಲ್ಲಿಗೆ ಆಗ್ತಾ ಇದೆ.
ಡೈರೆಕ್ಟ್ ಕಸ್ಟಮರ್ಗೆ ಹೋಗ್ಬಿಡುತ್ತೆ. ಹೌದು,
ಓ ಹೋ ಹೋ, ಹಿಂಗ್ ರೆಡಿ ಮಾಡಿ ಇಲ್ಲೇ ಕೊಡುವಂಥದ್ದು.
ಇಲ್ಲೇ ಕೊಡುವಂಥದ್ದು ಸರ್.
ಅಯ್ಯೋ ಅದ್ಭುತ ಸರ್.
It's ಎಕ್ಸ್ಪೀರಿಯನ್ಸ್, ಒಂದು ಪೇಡ ಎಕ್ಸ್ಪೀರಿಯನ್ಸ್ ಏನಂತ.
ಹಾ, ಅವ್ರು ನೋಡ್ದಂಗೆ ಆಗುತ್ತೆ ಅಂತ ಅಲ್ವಾ?
ಹೌದು, 100%. ಹೌದು.
ಆಮೇಲೆ ಲೈವ್ ಆಗಿ
ಅಂದ್ರೆ ಸರ್, ಎಷ್ಟು ಟ್ರಾನ್ಸ್ಪರೆಂಟ್ ತೋರಿಸ್ತೀವಿ ಅಂತಂದ್ರೆ ಅಷ್ಟು ಇದೆ ನಮ್ದು ಟ್ರಾನ್ಸ್ಪರೆನ್ಸಿ.
ಹಾ ಯಾರಾದ್ರೂ ನೋಡ್ಬೋದು.
ಯಾವುದೇ ತರ ಇದೆ. ಹೌದು ಹೌದು ಸರ್, ಹೌದು. ಅದಕ್ಕೆ ಇದನ್ನೆಲ್ಲ ಓಪನ್ ಮಾಡಿದ್ದಾರೆ ಸರ್, ಎಲ್ಲರೂ ನೋಡಿನೇ ಇದು ಮಾಡ್ಲಿ ಅಂತ.
ಹಾ, ಹೌದು, ಬಹಳ ಖುಷಿ ಆಯ್ತು ಸರ್. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಹಿಂಗ್ ಲೈವ್ ಆಗಿ.
ಹಾ ಸರ್,
ನೀವು ನೋಡ್ರಿ ಆಮೇಲೆ ತಗೊಂಡೋಗ್ರಿ ಅಂತ ಹೇಳೋದು, ಯಾಕಂದ್ರೆ ಅದು ಸೀಕ್ರೆಟ್ ಅಂತ ಮೇಂಟೈನ್ ಮಾಡ್ತಾರೆ.
ಹಾ ಸರ್, ಲೈವ್ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಈಗ ನಾವು ತಿಳ್ಕೊಂಡಿದೀವಿ ಸರ್, ಇದು ಬರೀ ಒಂದ್ ಸಿಮಿಲರ್ ಏಜ್ದವ್ರು ಅಷ್ಟೇ ತಿಂತಾರಂತ.
ಬಟ್ ನೀವು ಹಾ
ಯೂತ್ಸ್, ಇಲ್ಲಿ ಬರುವಂತ ಯೂತ್ಸು ಅಟ್ರಾಕ್ಟ್ ಆಗ್ತಾ ಇದಾರೆ ಇದಕ್ಕೆ.
ಹಾ ಹೌದು.
ಯೂತ್ಸು ತುಂಬಾ ಇಷ್ಟಪಟ್ಟು ತಿಂತಾ ಇದಾರೆ, ಒಳ್ಳೆ ಅಪ್ರಿಸಿಯೇಷನ್ ಬರ್ತಾ ಇದೆ, ಚೆನ್ನಾಗ್ ಆಗ್ತಾ ಇದೆ.
ಆಮೇಲೆ ಈ ಪದಾರ್ಥನ ಬರೀ ಸ್ವೀಟ್ ಅಂತ ನೋಡೋ ಹಾಗಿಲ್ಲ ಸರ್, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ, ನಮ್ಮ ಸಾಂಸ್ಕೃತಿಕ ಅಲ್ವಾ ಇದು?
ಹಾ, 100% ಸರ್. ಸಂಸ್ಕೃತಿ ಇದು. ಹೌದೌದು, ಅನ್ಬೋದು ಸರ್, ಅನ್ಬೋದು.
ಹಾ, ಅದು ಬೆರ್ತಿದೆ.
ಪೇಡ ಇಲ್ಲ ಅಂದ್ರೆ ನಮ್ಗೇನು ಮುಂದೆನೇ ಇಲ್ಲ.
ಹಾಗಾಗಿ ಮೈಸೂರು ಕಡೆ ಎಲ್ಲರೂ ಮೈಸೂರು ಪಾಕು ಅಂತ ಹೇಳ್ತಾರೆ.
ಮೈಸೂರ್ ಪಾಕ್ ಅಂತಾರೆ.
ನಾವು ಪೇಡನ ನಮ್ಮ ಉತ್ತರ ಕರ್ನಾಟಕದಂತ ಹೇಳ್ಕೊಳ್ಳೋದಕ್ಕೆ ಬಹಳ ಹೆಮ್ಮೆ ಅಲ್ಲ?
ಬಹಳ ಎಸ್ ಎಸ್.
ಎಲ್ಲರೂ ಹೋದ್ರು, ನಾನಂತೂ ಎಲ್ಲಿ ಹೋದ್ರು ಧಾರವಾಡ ಪೇಡ.
ತಿಂದ್ ನೋಡಿ ಸರ್, ಟೇಸ್ಟ್ ನೀವ್ ಹೇಳಿ.
ಏ ಅದ್ಭುತವಾಗಿದೆ ಸರ್. ನೋಡಿ,
ಎಲ್ಲ ಇದು ತಿಂದಿದ್ದೆ ಬೇರೆ, ನೀವು ಇದು ತಿಂದ್ ನೋಡಿ.
<laughs> ಲೈವ್ ಆಗಿ ನಾನು ಮಾಡೋದು ನೋಡಿರ್ಲಿಲ್ಲ, ಅದು ಖುಷಿ ಇದೆ. ಓಕೆ, ಅದ್ಭುತ. ಇಲ್ಲಿ ಡೈಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್ ಇದು?
8 o'clock ಈ ಯೂನಿಟ್ ಪೂರ್ತಿ 8 o'clock, 7 o'clock ಇಂದ ಬಂದು ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂತಾರೆ. 8 o'clock open for the ಇದಕ್ಕೆಲ್ಲ ನಮ್ಮ ಜನರಿಗೆಲ್ಲ ಕಸ್ಟಮರ್.
8 ಗಂಟೆಗೆ ನಿಮ್ಗೆ ಪೇಡ ಸಿಗುತ್ತೆ?
ಹಾ, ಹೌದೌದು ಸರ್, ರೆಡಿ ಮಾಡ್ತಾನೆ ಇರ್ತಾರೆ ಸರ್.
8 ಗಂಟೆಗೆ ಪೇಡ ರೆಡಿ.
7 ಗಂಟೆಗೆ ಬಂದು ಎಲ್ಲ ಶುರು ಮಾಡ್ಕೊಂತಾರೆ ಸರ್, ಬ್ಯಾಕ್ ಎಂಡ್ ವರ್ಕ್ ಎಲ್ಲ. ಸೊ ಆದ್ಮೇಲೆ 8 ಗಂಟೆಯಿಂದ ಕಸ್ಟಮರ್ಗೆ ಸ್ಟಾರ್ಟ್ ಆಗುತ್ತೆ.
ಇಲ್ಲೇ ಲೆಜೆಂಡ್ ಒಬ್ಬರದ್ದು ಫೋಟೋ ಹಾಕಿದಿರಿ, ಇವ್ರ ಬಗ್ಗೆ ಹೇಳಿ ಸರ್.
ಹಾ ಸರ್, ಇವರೇ Pandit Awadh Bihari Mishra, the founder of Big Mishra, Dharwad ಪೇಡಾದು founder ಅಂತ ಹೇಳ್ಬೋದು.
ಓಹೋ,
1933ಯಲ್ಲಿ ನಮ್ಮ ಸರ್.
ಹೆಂಗೆ ಶುರುವಾಯ್ತು ಒಂದ್ ಏನಾದ್ರು ಐಡಿಯಾ ಇದೆಯಾ? ಯಾಕೆ ಇದು ಹಿಂಗ್ ಮಾಡಿದ್ರು ಅದು?
ಅಂದ್ರೆ ಸರ್, ಈಗ ಅವ್ರ ಕೈ ಚಳಕದಲ್ಲಿ ಅದು ಇತ್ತು. ಅದು I mean it was in the blood ಅಂತ ಹೇಳ್ಬೋದು ನೀವು. ಅವ್ರಿಗೆ ಏನಾದ್ರು ಒಂದು ಮಾಡ್ಬೇಕು. ನಾನು ಹೇಳ್ದಲ್ಲ ಸರ್, ಇದು ಹಿಸ್ಟ್ರಿ 1933 ಹಿಂದೆ ಇದೆ ಇದು.
ಈಗ ಇವ್ರು ಎಷ್ಟನೇ ತಲೆಮಾರು ಈಗ ನಡೆಸ್ತಾ ಇರೋರು? ಈಗ
ಈಗ ಮೂರನೇ ತಲೆಮಾರಿ ರಿಜಿಸ್ಟರ್ ಆಗಿರೋದು.
ಇವ್ರ ಅಜ್ಜ,
ಹೌದು, ಇವ್ರ ಅಜ್ಜ ಸರ್, ಅವ್ರ ತಂದೆಯವರು ಗಣೇಶ್ ಅವಧ್ ಬಿಹಾರಿ ಮಿಶ್ರಾ, ಮಿಸ್ಟರ್ ಸಂಜಯ್ ಮಿಶ್ರಾ ಅವರು, ಸಂಜಯ್ ಗಣೇಶ್ ಮಿಶ್ರಾ ಅವರು.
ಆಮೇಲೆ ಮಗ, ಅವ್ರ ಹೆಸರೇನು? ಇವ್ರ ಮಗನ ಹೆಸರು ಗಣೇಶ್ ಅವರು. ಈಗ ಸಂಜಯ್ ಮಿಶ್ರಾ ಅವರು. ಈಗ ಮೂರನೇ ತಲೆಮಾರು ನಡೀತಾ ಇರುವಂತದ್ದು.
ಹೌದು ಹೌದು ಸರ್.
ಓಕೆ, ಸಂಜಯ್ ಮಿಶ್ರಾ ಅವ್ರು ಬಂದ್ಮೇಲೆ ಬೇರೆ ಬೇರೆದ್ದು ಇದಕ್ಕೆ ಆಯಾಮ ಸಿಕ್ತು.
ಇದನ್ನ ಹೌದು ಸರ್, ಈಗ ಹಂಗೆ ಅಲ್ಲ ಸರ್, ಜನರೇಷನ್ ಟು ಜನರೇಷನ್ ನಮ್ಮ ಬ್ರ್ಯಾಂಡ್ ಬೆಳೀತಾ ಹೋಯ್ತು.
ಹ್ಮ್ ಹ್ಮ್
ಸೊ ಸಂಜಯ್ ಮಿಶ್ರಾ ಅವರು ಇದನ್ನ ಕೈಗೆ ತಗೊಂಡ ಮೇಲೆ ಈ ಬ್ರ್ಯಾಂಡ್ ಅನ್ನ ಒಂದು ಬೇರೆ ಲೆವೆಲ್ಗೆನೆ ತಗೊಂಡು ಹೋದ್ರು ಸರ್.
ಹ್ಮ್ ತಗೊಂಡೋದ್ರು.
ಆ 180 ಸ್ಟೋರ್ಗಳಾದವು, ಎಷ್ಟೋ ಕಂಪನಿ ಔಟ್ಲೆಟ್ ಆದವು.
ಹ್ಮ್ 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 ಆಮೇಲೆ ಇನ್ನೊಂದು ಏನು
ಪೇಡ, ಕುಂದ, ಜಾಮೂನ್, ಮೈಸೂರು ಪಾಕ್ ಇದೆ, ಆಮೇಲೆ ಕರ್ದಂಟ್, 5 ಸ್ವೀಟ್ ಇಲ್ಲೇ ಲೈವ್ ಮಾಡಿ.
ಎಲ್ಲ ಇಲ್ಲಿಂದ ಭಾಳ ಜಾಸ್ತಿ ಪಾರ್ಸಲ್ಲೇ ಹೋಗುತ್ತಿಲ್ವ ಎಲ್ಲ?
ಹೌದು ಸರ್, ಬಂದು ಟೇಸ್ಟ್ ನೋಡ್ತಾರೆ, ಕ್ಯಾರಿ.
ಹಾ ಹಾ, ಸೂಪರ್. ಈಗ ಎಲ್ಲಿಗೆ ಹೋಗೋಣ? ಇದು ಏನು ಸರ್ ತುಪ್ಪದಲ್ಲೇ ಇದೆ? ತುಪ್ಪ ಹಾ, ಕುಂದ.
ಇದು ಕುಂದ ಸರ್, ಕುಂದ. ಹೌದು ಹೌದು.
ಹೋ ಹೋ ಹೋ, ಓಕೆ, ಅದ್ಭುತ. ಈಗ ರೆಸ್ಟೋರೆಂಟ್ ಅವ್ರು ಬನ್ನಿ ಸರ್.
ರೆಸ್ಟೋರೆಂಟ್ ಕಡೆ ಹೋಗೋಣ.
ನಮಸ್ತೆ. Thank you sir. ತಮ್ಮ ಹೆಸರು? ಓಕೆ, ಇರ್ಲಿ ಇರ್ಲಿ, ಊಟ ಮಾಡಿ ಊಟ ಮಾಡಿ. ಹಾ ಹಾ, thank you. ಖುಷಿ ಆಯ್ತು. ಎಲ್ಲಿ ಹೊರಟಿದ್ರಿ?
ನಿಮ್ಮ ಫ್ರೆಂಡ್ಸ್ ಬಳಗ ಸೂಪರ್, ಹಾಯ್ ಸೂಪರ್, ಊಟ ಮಾಡಿ. ಹಾ, thank you sir. ಇವತ್ತು ಸಾಹೇಬ್ರನ್ನ ಮಾತಾಡ್ಸೋಣ ಅಂತ ಬಂದೆ ನಿಮಗೋಸ್ಕರ. ಹಾ, thank you sir, thank you. ಹಾ, ಓಕೆ ಸರ್. ಜನಗಳಿಗೆ ನಾನು ಅನ್ಕೊಂಡಿದ್ದೇನು ಅಂದ್ರೆ, ಒಂದು ಒಳ್ಳೆ ವಾತಾವರಣ ಬೇಕು, ಒಳ್ಳೆ ಟ್ರೀಟ್ ಬೇಕು, ಆಮೇಲೆ ಅವ್ರ ದುಡ್ಡು ಕೊಟ್ಟಿದ್ದಕ್ಕೆ ಒಂದು ಒಳ್ಳೆ ಊಟ ವರ್ತ್ ಇರ್ಬೇಕು ಅಲ್ವಾ?
100% ವರ್ತ್ ಇರ್ಬೇಕು. ಹೌದು ಸರ್, ಹೌದು.
ಅದರ ಅವಶ್ಯಕತೆ ತುಂಬಾ ಇದೆ.
ನಮ್ಗೆ ತುಂಬಾ ಇದೆ ಸರ್.
ಇಲ್ಲ, ನಿಮ್ಗೆ ಹೇಗೆ ಇದೆ? ಮಿಡ್ಲ್ ಕ್ಲಾಸ್ನವರು ಅಥವಾ ಬಂದು ಊಟ ಮಾಡ್ಕೊಂಡು ಹೋಗ್ಬೋದಾ? ಇಲ್ಲಿ ಯಾವ ಥರದ್ದು ಇಟ್ಟಿದ್ದೀರಿ?
ಸರ್, ಇಲ್ಲಿ ಬಂದ್ರೆ ಅವ್ರ ಕ್ಲಾಸೇ ನೋಡಲ್ಲ, ಕಸ್ಟಮರ್ ಅವ್ರಿಗೆ ಅವರೇ ಅಡ್ಜಸ್ಟ್ ಆಗ್ಬಿಡ್ತಾರೆ.
ಹಾ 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 ಹಾ
ನಾವು ಆತರ ಕ್ಲಾಸ್ ಅಂತ ಯಾವ್ದು ಮಾಡಿಲ್ಲ ಸರ್.
ಹಾ,
ಹಾ,
ಎಲ್ಲಾ ವರ್ಗದವ್ರಿಗೆ.
ಬರ್ತಾರೆ ಬರ್ತಾರೆ.